ಭಟರಿಂದ ಕೂಡಿದ
ಅಪ್ರತಿಮ ವೀರ ಭಟರಿಂದ ಕೂಡಿದ ಸಮಸ್ತ
ಸಮಸ್ತ ಅಪ್ರತಿಮ ಓಕೆ ಓಕೆ. ಅಪ್ರತಿಮ ವೀರ ಭಟರಿಂದ ಕೂಡಿದ ಯಾದವ
ಸಮಸ್ತ ಅಂತಂದ್ರೆ ಎಷ್ಟಾಗುತ್ತೆ ಗೊತ್ತಾವಾಗ?
ಎಲ್ಲ. ಅಪ್ರತಿಮ ವೀರ ಭಟರಿಂದ ಕೂಡಿದ ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯ ಒಂದು ಕಡೆಯಾದರೆ, ಯುದ್ಧ ವಿಮುಖನು ನಿರಸ್ತ್ರನಾದ ನಾನೇ ಒಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ?
ನಾನು ನಿನ್ನೆ ಅಪೇಕ್ಷಿಸಿದೆ ಕೃಷ್ಣ. ನಿರಾಯುಧನಾದ ನೀನು ನನಗೇಕೆ? ನನ್ನ ಗುರು ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ಸಾಕು, ಅದನ್ನೇ ಕಳುಹಿಸು.
ಆಗಲಿ ಬಾಬಾ, ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡು.
ಹೋಗ್ತಾ ಹೋಗ್ತಾ ಹೇಳ್ಬೇಡ, ಡೈಲಾಗ್ ಅಲ್ಲೇ ನಿಂತ್ಕೊಂಡು ಹೇಳು.
ಆಗಲಿ ಬಾಬಾ, ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡು.
ನಾವು ಮೂವ್ ಮಾಡೋಣ. ಈ ಕಡೆ ಹಂಗೆ.
ರುಕ್ಮಿಣಿ, ಶಕುನಿಯ ಕುತಂತ್ರದಿಂದ ಕುರುಪಾಂಡವರ ಬದಲು ಸಮರಭೂಮಿಯಲ್ಲಿ ಶ್ರೀಕೃಷ್ಣ ಬಲರಾಮರೇ ಹೋರಾಡಿ ಮಡಿಯಲೆಂದು ಆಶಿಸಿದ್ದ ಆ ಕೌರವನ ಕೃತ್ರಿಮ ಸಂಧಾನ ಇಲ್ಲಿಗೆ ಸಮಾಪ್ತಿಯಾಯಿತು.
ಈ ಕೃತ್ರಿಮ ಸಂಧಾನದಿಂದ ನಿಮಗೆ ಲಭಿಸಿದ ಪ್ರತಿಫಲವೇನು ಸ್ವಾಮಿ?
ಏಕಪಾತ್ರಾಭಿನಯ. ರುಕ್ಮಿಣಿ, ಶಸ್ತ್ರಾಸ್ತ್ರಗಳ ಕರಸ್ಪರ್ಶವಿಲ್ಲದೆ ಆ ಪಾರ್ಥಾಶ್ವಗಳ ಸಾರಸತ್ವ ಅದೊಂದೇ ನನಗೀಗ ಲಭಿಸಿತು.
ಆರಿಸಿದು ಆಲೋಗರನ್ನು ಬಯಸಿರುವುದು ಯಾವ ಪ್ರಯೋಜನವಾದೀತು ಪಾಂಡುಪುತ್ರರಿಗೆ?
ರುಕ್ಮಿಣಿ, ಈ ಮಹಾಭಾರತ ಯುದ್ಧದಲ್ಲಿ ಶ್ರೀಕೃಷ್ಣನು ಏರಿ ಕುಳಿತುಕೊಳ್ಳುವ ಪಾರ್ಥನ ರಥವೇ ಈ ಯುಗದ ಧರ್ಮರಥ.
ಈ ಯುಗದ ಮಹಾಧರ್ಮರಥ.
ಈ ಯುಗದ ಮಹಾಧರ್ಮರಥ.
ಹೈಲೈಟ್ ಆಗಲಿ.
ಈ ಯುಗದ ಮಹಾಧರ್ಮರಥ. ಅದನ್ನು ತಮ್ಮ ಭದ್ರ ಮುಷ್ಟಿಯಿಂದ ಎಳೆದೋಡಿಸುವ ಪಂಚಪಾಂಡವರೇ ಕರ್ಮನಾಶದ ಪಂಚಾಶ್ವಗಳು.
ಕರ್ಮ ಒತ್ಪಡ.
ಕರ್ಮನಾಶದ ಪಂಚಾಶ್ವಗಳು.
ಕರ್ಮನಾಶದ ಪಂಚಾಶ್ವಗಳು.
ಕರ್ಮನಾಶದ ಪಂಚಾಶ್ವಗಳು. ಅವುಗಳ ಹೆಗಲನ್ನು ಅನುಸರಿಸಿ ನನ್ನ ಭದ್ರಹಸ್ತ ಸೇರುವ ಎರಡು ಕಡಿವಾಣಗಳೇ.
ಭದ್ರ ಹಸ್ತ ಹೇಳು, ತೋರಿಸ್ಲೇ.
ಭದ್ರ ಹಸ್ತವನ್ನು ಸೇರುವ.
ಅವುಗಳ ಹೆಗಲನ್ನು ಅನುಸರಿಸಿ ನನ್ನ ಭದ್ರಹಸ್ತ ಸೇರುವ ಎರಡು ಕಡಿವಾಣಗಳೇ ಧರ್ಮ ಕರ್ಮಗಳು.
ಧರ್ಮ ಕರ್ಮಗಳು.
ಧರ್ಮ ಕರ್ಮಗಳು.
ನನ್ನ ಕೈಲಿರುವ ಚಾವಟಿಯೇ.
ನನ್ನ ಕೈಯಲ್ಲಿರುವ ಚಾವಟಿಯೇ ಧರ್ಮಸೂತ್ರ. ರುಕ್ಮಿಣಿ, ಈ ಯುಗದಲ್ಲಿ ಹೆಚ್ಚು ರಕ್ತಪಾತವಿಲ್ಲದೆ ರಚಿಸುವೆನು ಧರ್ಮರಾಜ್ಯವನ್ನು.
ಧರ್ಮರಾಜ್ಯವನ್ನು.
ಈ ಯುಗದಲ್ಲಿ ಹೆಚ್ಚು ರಕ್ತಪಾತವಿಲ್ಲದೆ ರಚಿಸುವೆನು ಧರ್ಮರಾಜ್ಯವನ್ನು. ಅಂದು ನಾನು ನಿನಗೆ ಹೇಳಿದ ಒಗಟಿನ ಅರ್ಥ ಇದೇ ದೇವಿ. ಈ.